ಹೊಸ ವರ್ಷವನ್ನ ಬರಮಾಡಿಕೊಳ್ಳಲು ಜನರು ಚಳ್ಳಕೆರೆ ನಗರದ ಬೇಕರಿಗಳ ಮುಂದೆ ವಿವಿಧ ನಮೂನೆಯ ಕೇಕ್ ಖರೀದಿಗೆ ಮುಗಿಬಿದ್ದ ದೃಶ್ಯ ಕಂಡುಬಂತು.
ನೋಡಲಿ ಇಲ್ಲಿ ಬಂದು.
ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಕೂಡ ಸಾಕಷ್ಟು ಭಿನ್ನವಾಗಿ, ವಿಭಿನ್ನವಾಗಿ ಬಗೆ ಬಗೆಯ ಕೇಕ್ಗಳನ್ನು ನಾವು ಮಾಡಿದ್ದೀವಿ. ಈ ವರ್ಷದಲ್ಲಿ ಸುಗ್ಗಿದು ಸುಗ್ಗಿಯ ಸಂಭ್ರಮ ಅಂತಾನೆ ನಾವು ಹೇಳ್ಬೇಕಾಗುತ್ತೆ. ಈ ವರ್ಷದ ವರ್ಷಧಾರೆ ನಿರಂತರ ಮಳೆ ಬೆಳೆ ಚೆನ್ನಾಗಾಗಿ ರೈತರು, ವಿದ್ಯಾರ್ಥಿಗಳು ಸಾಕಷ್ಟು ಜನ ಬರ್ತಾ ಇದ್ದಾರೆ ಇಲ್ಲಿಗೆ. ನಾವು ಬಗೆ ಬಗೆಯ ಕೇಕ್ಗಳು, pineapple, strawberry, butterscotch, blueberry, blackberry, black currant, ಸುಮಾ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಬಗೆಯ ಕೇಕ್ಗಳನ್ನು ಮಾಡಿದ್ದೇವೆ. ನಮ್ಮ ಬೇಕರಿ ಹೆಸರು ಡಾಕ್ಟರ್ ಬೇಕ್ ಪಾಯಿಂಟ್ ಚಳ್ಳಕೆರೆ ಅಂತ, ಡಿವೈಎಸ್ಪಿ ಆಫೀಸ್, ಚಳ್ಳಕೆರೆ. ಇಲ್ಲಿ ಬೇಕಾದ ಸಾಕಷ್ಟು ಭಿನ್ನ ಭಿನ್ನವಾದಂಥ ಕೇಕ್ಗಳು ನಮಗೆ ಲಭ್ಯವಿದೆ ಮತ್ತು ಸಾಕಷ್ಟು ಆಫರ್ಗಳನ್ನು ಕೊಟ್ಟಿದ್ದೇವೆ. ಮತ್ತೆ ಈ ಸಾರಿ ಈ ನಮ್ಮ ಬೇಕ್ ಪಾಯಿಂಟ್ ಅಲ್ಲಿ ಸ್ಪೆಷಾಲಿಟಿ ಆಗಿ ನಮ್ಮ ನಮ್ಮದೇ ಆದಂಥ ಒಂದು ಬರ್ತ್ಡೇ ಎ ಸಿ ಹಾಲ್ ಲಭ್ಯ ಇದೆ ಇಲ್ಲಿ. ಇಲ್ಲಿ ಬಂದಿರತಕ್ಕಂಥವ್ರು, ಯಾವುದೇ ಫ್ಯಾಮಿಲಿ ಬಂದವರು ಇಲ್ಲಿ ಕೂತು ತಿಂತಕ್ಕಂಥ ವ್ಯವಸ್ಥೆಗಳಿದೆ. ಮತ್ತೆ ಬರ್ತ್ಡೇ ಸಪ್ರೇಟ್ ಅದಕ್ಕೆ ಅಂತ ವಿಭಿನ್ನವಾದ ಹಾಲ್ ಇದೆ, ಸೌಂಡ್ಸ್ ಇದೆ, ಮ್ಯೂಸಿಕ್ಸ್ ಇದೆ. ಇಲ್ಲಿ ಬಂದು ಸಾಕಷ್ಟು ಜನ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ಟು ಸಂಭ್ರಮಿಸ್ಪಟ್ಟು ಹೋಗ್ತಾರೆ. ತುಂಬ ನಮ್ಮಲ್ಲಿ ವಿಶೇಷವಾಗಿ ಶುಚಿತ್ವಕ್ಕೆ ಮೊದಲ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ ಡಾಕ್ಟರ್ ಬೇಕ್ ಪಾಯಿಂಟ್ ಚಳ್ಳಕೆರೆ. ತುಂಬಾ ಸುರಕ್ಷಿತವಾಗಿ ಎಲ್ಲೂ ನಮಗೆ ತೊಂದರೆಗಳಾಗದಂತೆ ನಮಗೆ ಪೊಲೀಸರು ಸಮಯಾವಕಾಶ ಇಷ್ಟು ಕೊಟ್ಟಿದ್ದಾರೆ. ಅವರ ನಾವು ಕಾನೂನಿಗೆ ನಾವು ಬದ್ಧರಾಗಿ, ಅವರ ಸಮಯಾವಕಾಶಕ್ಕೆ ಕೋರಿ ಆ ಸಮಯಕ್ಕೆ ನಾವು ಬದ್ಧರಾಗಿ ನಮ್ಮ ಅಂಗಡಿ ಮುಂಗಟ್ಟುಗಳನ್ನ ನಾವು ಕ್ಲೋಸ್ ಮಾಡ್ತೇವೆ. ತುಂಬಾ ಸುರಕ್ಷಿತವಾಗಿ, ತುಂಬಾ ಜವಾಬ್ದಾರಿಯುತವಾಗಿ ನಾವು ನಾಗರಿಕರಾಗಿ ಕ್ರಮಬದ್ಧವಾಗಿ ಪಾಲನೆ ಮಾಡ್ತಾ ಇದ್ದೇವೆ.
ಹೆಸರು?
ಶಿವಪುತ್ರ ಅಂತ ನನ್ನ ಹೆಸರು, ಡಾಕ್ಟರ್ ಬೇಕ್ ಪಾಯಿಂಟ್ ಚಳ್ಳಕೆರೆ.